ಎಲ್ಲ ಸದ್ಭಕ್ತರಿಗೆ ಗುರುಪೂರ್ಣಿಮೆಯ ಶುಭಾಶಯಗಳು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮವಾಗಿ ಎಲ್ಲ ಗುರುವೃಂದದವರಿಗೆ ಶರಣು ಸಮರ್ಪಿಸುತ್ತಾ ಎಲ್ಲ ಹರಗುರು ಚರಮೂರ್ತಿಗಳನ್ನು ಭಕ್ತಿಪೂರ್ವಕವಾಗಿ ಮನದಲ್ಲಿ ಸ್ಮರಿಸುತ್ತಾ ಜಗತ್ತಿಗೆ ಬೆಳಕು ನೀಡಿದಂತಹ ಗುರುಗಳ ಈ ಪೂರ್ಣಿಮೆಯ ದಿನದಂದು ಗುರುಪೂರ್ಣಿಮೆಯ ಅಂಗವಾಗಿ ಎರಡು ಮೂರು ವಿಚಾರಗಳನ್ನು ತಮ್ಮ ಮುಂದೆ ಇಡಲು ಪ್ರಯತ್ನಿಸುತ್ತೇವೆ. ಈ ಗುರುಪೂರ್ಣಿಮೆಯು ಹಿಂದೂ ಸಂವತ್ಸರದ ಸಂದರ್ಭದಲ್ಲಿ ಪ್ರಥಮವಾಗಿ ವ್ಯಾಸ ಮಹರ್ಷಿಗಳು ಈ ಜಗತ್ತಿಗೆ ವೇದಗಳನ್ನು ನೀಡಿದ ಸಂದರ್ಭದಲ್ಲಿ ಆಚಾರ್ಯ ಪುರುಷರಾಗಿ ಅವರನ್ನು ಗೌರವಿಸುವ ಸ್ಮರಣೀಯ ದಿನವೇ ಈ ಗುರುಪೂರ್ಣಿಮೆ. ಶಿವನು ತಮ್ಮ ಕೈಲಾಸದ ಗಣಗಳಿಗೆ ಶಿಕ್ಷಣ ಜ್ಞಾನವನ್ನು ನೀಡಿದಂತಹ ಮಹಾ ಗುರು ಶಿವ ಪರಮಾತ್ಮನಾಗಿದ್ದಾನೆ. ಹಾಗೆಯೇ ಬೌದ್ಧ ಧರ್ಮದ ಪ್ರಕಾರ ಬುದ್ಧ ಮಹಾರಾಜರು ತಮ್ಮ ಜ್ಞಾನೋದಯದ ನಂತರ ಸಾರನಾಥಕ್ಕೆ ಬಂದು ತಮ್ಮ ಶಿಷ್ಯರಿಗೆ ಬೌದ್ಧ ತತ್ವ ತತ್ವಗಳನ್ನು ಪ್ರಸಾರ ಮಾಡಿದ ದಿನವೇ ಈ ಗುರುಪೂರ್ಣಿಮೆ. ಹಾಗೆಯೇ ಜೈನ ಧರ್ಮದ ಮಹಾವೀರ ಮಹರ್ಷಿಗಳು ತಮ್ಮ ತತ್ವಚಿಂತನೆಗಳನ್ನು ಶಿಷ್ಯರಿಗೆ ಹಂಚಿದ ದಿನವೇ ಈ ಗುರುಪೂರ್ಣಿಮೆ. ಅಂತೆಯೇ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ ಎಲ್ಲ ಧರ್ಮದ ಗುರುವರ್ಯರು ತಮ್ಮ ತಮ್ಮ ಅನುಭವಗಳನ್ನು, ತತ್ವ ಸಿದ್ಧಾಂತಗಳನ್ನು ಜನರಿಗೆ ಪ್ರಚಾರ ಮಾಡುವುದರ ಮೂಲಕ ಜನರಲ್ಲಿ, ಭಕ್ತರಲ್ಲಿ ಅರಿವನ್ನು ಬೆಳೆಸುವ ಈ ದಿನವೇ ಗುರು ಪೂರ್ಣಿಮೆ. ಈ ಗುರುಪೂರ್ಣಿಮೆಯಂದು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ತಮಗೆ ಶಿಕ್ಷಣ ನೀಡಿದ ಗುರುಗಳನ್ನು ಸ್ಮರಿಸುವ ದಿನವೇ ಈ ಗುರುಪೂರ್ಣಿಮೆ. ಧಾರ್ಮಿಕವಾಗಿ ಹಲವಾರು ಮಹತ್ವವನ್ನು ಹೊಂದಿರುವ ಈ ಗುರುಪೂರ್ಣಿಮೆಯ ದಿನದಂದು ಶಿಷ್ಯರು ತಮಗೆ ಶಿಕ್ಷಣ ನೀಡಿದ ಗುರುಗಳನ್ನು ಸ್ಮರಿಸುವುದು, ಅವರ ಕುರಿತು ಭಾಷಣ ಮಾಡುವುದು, ಅವರ ಮನೆಗೆ ತೆರಳಿ ಅವರ ಪಾದಪೂಜೆ ಮಾಡುವುದು ಹಾಗೂ ಅವರಿಗೆ ಕಾಣಿಕೆಗಳನ್ನು ನೀಡಿ ಗುರು ದಕ್ಷಿಣೆಯನ್ನು ನೀಡುವಂತಹ ಈ ದಿನವೇ ಗುರು ಪೂರ್ಣಿಮೆ.
ಗುರು ಎಂದರೆ ಗು ಎಂದರೆ ಅಜ್ಞಾನವನ್ನು, ರು ಅಂದರೆ ತ್ಯಜಿಸುವವನೇ ಅಥವಾ ಹೋಗಲಾಡಿಸುವವನೇ ಗುರು. ಅಂದರೆ ಅಜ್ಞಾನದಲ್ಲಿರುವಂತಹ ಮಗುವಿಗೆ ಶಿಕ್ಷಣವನ್ನು ನೀಡಿ ಮುಖ್ಯ ವಾಹಿನಿಗೆ ತರುವಂತಹ ಪ್ರಯತ್ನವನ್ನು ಮಾಡುವವನೇ ಗುರು. ಅದಕ್ಕಾಗಿಯೇ ಗುರುವನ್ನು ಬ್ರಹ್ಮನಿಗೆ, ವಿಷ್ಣುವಿಗೆ ಮತ್ತು ಮಹೇಶ್ವರನಿಗೆ ಹೋಲಿಸಲಾಗಿದೆ. ಈ ಎಲ್ಲ ಗುರು ಪರಂಪರೆಯನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ ಈ ಗುರುಪೂರ್ಣಿಮೆಯ ದಿನದಂದು ವಿಶೇಷವಾಗಿ ಭಾರತ ಸೇರಿದಂತೆ ಬೇರೆ ಬೇರೆ ಎಲ್ಲ ರಾಷ್ಟ್ರಗಳಲ್ಲಿಯೂ ಕೂಡ ಗುರುಗಳಿಗೆ, ಶಿಕ್ಷಕರಿಗೆ ನಮನ ಸಲ್ಲಿಸುವ ದಿನವೇ ಈ ಗುರುಪೂರ್ಣಿಮೆ. ಒಂದಕ್ಷರಂ ಕಲಿಸಿದಾತಂ ಗುರು ಎಂದು ಕರೆಯುತ್ತಾರೆ. ಹಾಗಾಗಿ ಕೇವಲ ಶೈಕ್ಷಣಿಕ ಶಿಕ್ಷಣ ನೀಡಿದಂತಹ ಗುರುಗಳು ಮಾತ್ರವೇ ಅಲ್ಲ, ಎಲ್ಲ ರೀತಿಯಲ್ಲಿಯೂ ಕೂಡ ಶಿಕ್ಷಣವನ್ನು ನೀಡಿದಂತಹವರು ಕೂಡ ಗುರುಗಳಾಗುತ್ತಾರೆ. ಈ ಹಿನ್ನೆಲೆಯಲ್ಲಿ ಚಾಲಕರು, ವೈದ್ಯರು, ವಕೀಲರು, ಬೇರೆ ಬೇರೆ ಎಲ್ಲ ವೃತ್ತಿಯವರು ಕೂಡ ತಮಗೆ ಶಿಕ್ಷಣ ನೀಡಿದ, ಅಕ್ಷರ ಜ್ಞಾನ ನೀಡಿದಂತಹ ಗುರು ಪರಂಪರೆಗೆ ನಮಿಸುವ ದಿನವೇ ಈ ಗುರುಪೂರ್ಣಿಮೆ. ಅಂತಹ ಗುರುಪೂರ್ಣಿಮೆಯನ್ನು ಎಲ್ಲರೂ ಆಚರಿಸುವುದರ ಮೂಲಕ ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಈ ಮೂಲಕ ಮನವಿ ಮಾಡುತ್ತಾ ಸರ್ವರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು.